ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, Chandu Kannada vlogsಗೆ welcome. ಸ್ನೇಹಿತರೆ, ನಾನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಅಂದರೆ ಚಿಕ್ಕಪೇಟೆಯಲ್ಲಿ ಸಿಲ್ವರ್ ಶಾಪಿಂಗ್ದು. ಅದಕ್ಕೆ ತುಂಬಾ ಕಮೆಂಟ್ಸ್ ಬರ್ತಾಯಿತ್ತು. ನನಗೆ ಕಮೆಂಟ್ಸ್ಗೆ ಅಲ್ಲಿ ರಿಪ್ಲೈ ಕೊಡೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಸಪ್ರೇಟ್ ಒಂದು ವಿಡಿಯೋ ಮಾಡೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ಆ ಮಾಪು ಮತ್ತು ಸಿಲ್ವರ್ ಜುವೆಲ್ಸ್ ತೋರಿಸಿದ್ದೆ. ಅಲ್ಲಿ ಆ್ಯಂಟಿಕ್ ಜುವೆಲ್ಸ್ ಬರುತ್ತಲ್ಲ ಸಿಲ್ವರ್ದು, ಅದಕ್ಕೆ ಗೋಲ್ಡ್ ಪಾಲಿಶ್ ಮಾಡಿಸಿರ್ತಾರೆ, ಆ ಥರದ್ದು ನಾವು ತೊಗೊಬಂದಿದ್ವಿ. ಹಾಗಾಗಿ ಅದನ್ನೆಲ್ಲ ನಾನು ವಿಡಿಯೋ ಮಾಡಿ ತೋರಿಸಿದ್ದೆ. ಹಾಗಾಗಿ ಕೆಲವೊಬ್ಬರೆಲ್ಲ ಅದ್ರದ್ದು ಪ್ರೈಸ್ ಎಷ್ಟು, ಎಷ್ಟು ಗ್ರಾಮ್ ಇದೆ ಅಂತ ಎಲ್ಲ ತುಂಬ ಕ್ವಶನ್ಸ್ ಬರ್ತಾ ಇತ್ತು. ಮೋಪ್ ಎಷ್ಟು, ಚೋಕರ್ ಎಷ್ಟು ಅಂತ ಎಲ್ಲ. ಮತ್ತು ಅಲ್ಲಿ ಅದು ಹೇಗೆ ಅಂದರೆ, ನಾವು ಸಪ್ರೇಟ್ ಸಪ್ರೇಟ್ ತೊಗೊಂಡಿದ್ವಿ. ಒಂದತ್ರ ಅದು ಜ್ಯುವೆಲ್ಲರಿದು ಅಂದರೆ ಮೋಪು ಮತ್ತು ಚೋಕರ್ ತೊಗೊಂಡು, ಇನ್ನೊಂದು ಕಡೆ ಬೀಡ್ಸ್ ತೊಗೊಂಡು, ಮತ್ತೊಂದು ಕಡೆ ಅದನ್ನು ಪೋಣ್ಸಿದ್ದು. ಹಾಗಾಗಿ ನಮಗೆ ಪ್ರೈಸ್ ಒಂದೊಂದು ಕಡೆ ಒಂದೊಂದು ಥರ ಇತ್ತು. ಹಾಗಾಗಿ ಟೋಟಲ್ ಮಾಡಿ ಈಗ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ ಎಲ್ಲೆಲ್ಲಿ ಎಷ್ಟೆಷ್ಟು ಕೊಟ್ವಿ ಏನು ಅಂತ. ನೆಕ್ಸ್ಟ್ ಕೂಡ ನಾನು ಚಿಕ್ಕಪೇಟೆಗೆ ಇನ್ನೂ ಒಂದ್ಸರಿ ಶಾಪಿಂಗ್ ಹೋಗೋದಿದೆ. ಹಾಗಾಗಿ ಆಗ ಹೋದಾಗ ಕೂಡ ನಾನು ನಿಮ್ಗಲ್ಲಿ ತೋರಿಸ್ತೀನಿ ಎಲ್ಲ, ಅದಕ್ಕೂ ನಾವು ಎಷ್ಟು ಕೊಟ್ವಿ, ಎಲ್ಲೆಲ್ಲಿ ತೊಗೊಂಡ್ವಿ ಅಂತ. ಹಾಗೆ ಅದ್ರದ್ದು ಅಂದರೆ ಶಾಪ್ದು Address ಕೂಡ ಕೇಳ್ತಾ ಇದ್ದಾರೆ. ಈ ವಿಡಿಯೋದಲ್ಲಿ ನಾನು ಅದ್ರದ್ದು ಶಾಪ್ದು Address ಕೂಡ ಹೇಳ್ತೀನಿ, ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಮೋಪ್ ಎಷ್ಟು ಮತ್ತು ಚೋಕರ್ಗೆ ಎಷ್ಟು ಕೊಟ್ವಿ, 1 ಗ್ರಾಮ್ ಎಷ್ಟು ಅಮೌಂಟು ಅಂತ ಪ್ರತಿಯೊಂದು ಕೂಡ ಡೀಟೇಲಾಗಿ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋದಲ್ಲಿ ನಿಮ್ಮ ಕ್ವಶನ್ಸ್ ಎಲ್ಲ ಏನಿತ್ತು ಅಂದರೆ, ತುಂಬ ಜನ ಕಮೆಂಟ್ಸ್ ಎಲ್ಲ ಮಾಡ್ತಾಯಿದ್ರು. ಹಾಗೆ ಚೆನ್ನಾಗಿ ಅದು ವ್ಯೂಸ್ ಕೂಡ ಬರ್ತಾ ಇದೆ ಚಾನಲ್ಲು. ಹೀಗೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿರ್ರಿ. ಹಾಗೆ ಅದರಲ್ಲಿ ಮೋಪ್ ತೋರಿಸಿದ್ದೆ ನಾನು. ಆ ಮೋಪ್ದು ಪ್ರೈಸ್ ಎಷ್ಟು, ಹಾಗೆ ಬೀಡ್ಸ್ ತೊಗೊಂಡಿದ್ವಿ. ಕೆಲವೊಬ್ಬರು ಬೀಡ್ಸ್ ಅದು ತುಂಬ ದಪ್ಪ ಇದೆ ಹಾಗೆ ಹೀಗೆ ಅಂತ ಹೇಳ್ತಾಯಿದ್ರು. ಅವರವರ ಅನಿಸಿಕೆಗಳನ್ನ ಅವ್ರು ಹೇಳ್ತಾರೆ. ಬಟ್ ನಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನಾವು ತೊಗೊಂಡಿದ್ದೀವಿ. ನಿಮಗೆ ಯಾವ ಥರ ಬೀಡ್ಸ್ ಬೇಕೋ ಆ ಥರ ಬೀಡ್ಸ್ ಕೂಡ ಅಲ್ಲೆಲ್ಲ ನಿಮಗೆ ಸಿಗುತ್ತೆ. ಯಾವ ಥರದ್ದು ಬೇಕು ಅಂದರೆ ಆ ಥರದ್ದು ನೀವು ತೊಗೋಬೋದು. ತೊಗೊಂಡು ಅಲ್ಲೇ ಪೋಣ್ಸೋರು ಕೂಡ ಇರ್ತಾರೆ. ನೀವು ಮಿಸ್ ಮ್ಯಾಚ್ ಮಾಡಿ ಕೂಡ ಏರಿಸ್ಕೋಬೋದು. ಇವಾಗ ರೆಡ್ಡು ವೈಟು ಮತ್ತು ಗ್ರೀನು ವೈಟು ಈ ಥರ ನಿಮಗೆ ಮರೂನು ಗ್ರೀನು ಈ ಥರ ಯಾವ ಕಲರ್ ಬೇಕು ಅಂದ್ರೆ ಆ ಕಲರ್ ನೀವು ಏರಿಸ್ಕೋಬೋದು. ನಿಮ್ಮ ಸ್ಯಾರಿಗೆ ಮ್ಯಾಚಿಂಗ್ ಈ ರೀತಿ ಎಲ್ಲನೂ ಮಾಡಿಸ್ಕೋಬೋದು. ಅವರವರ ಚಾಯ್ಸು, ದಪ್ಪ ಬಿಡಿಸ್ಬೇಕಾ ಚಿಕ್ಕದು ಬೇಕು, ಯಾವ ರೀತಿ ಬೇಕು ಅಂದ್ರೆ ಆ ರೀತಿ ಮಾಡಿಸ್ಕೋಬೋದು. ಅಲ್ಲೋದ್ರೆ ನಿಮಗೆ ಆಪ್ಷನಲ್ಲಿ ತುಂಬಾ ಇರುತ್ತೆ. ಅದು Address ಎಲ್ಲಿ ಅಂದರೆ ರಾಜ ಮಾರ್ಕೆಟಲ್ಲಿ ಬರುತ್ತೆ. ರಾಜ ಮಾರ್ಕೆಟಲ್ಲಿ ತುಂಬಾ ಶಾಪ್ ಇದೆ. ಅಂದರೆ ನಾವೀಗ ಅವೆನ್ಯೂ ರೋಡಿಂದ ಸ್ಟ್ರೈಟ್ ಹೋದರೆ ಅದು ಒಂದು ಸರ್ಕಲ್ ಬರುತ್ತೆ. ನಾವು ಲೆಫ್ಟ್ ಸೈಡ್ ಹೋದರೆ ಸುದರ್ಶನ್ ಸಿಲ್ಕಿಗೆ ಹೋಗ್ತೀವಿ, ರೈಟ್ ಸೈಡ್ ಹೋದರೆ ರಾಜ ಮಾರ್ಕೆಟ್ ಸಿಗುತ್ತೆ. ಅಲ್ಲೊಂದು ಏನು ನರಸಿಂಹಸ್ವಾಮಿ ದೇವಸ್ಥಾನನೇನೋ ಇದೆ, ಅದರ ಆಪೋಸಿಟ್ ಸೈಡ್ ಬರುತ್ತೆ ಅದು. ಶಾಪ್ ತುಂಬಾ ಇದಾವಲ್ಲಿ, ಒಂದು ಶಾಪ್ ಅಂತ ಏನಿಲ್ಲ, ತುಂಬಾ ಶಾಪ್ ಇದ್ದಾವೆ. ನಾವು ನೋಡಿ ಸಿಲ್ವರ್ ಬೇಕಾದ್ರೂ ತೊಗೋಬೋದು, ಇಲ್ಲ ಗ್ಯಾರಂಟಿ 1 ಗ್ರಾಮ್ ಬರುತ್ತಲ್ಲ ಆ ಥರದ್ದು ಕೂಡ ತೊಗೋಬೋದು. ನಮ್ಗೆ ಯಾವ ಥರದ್ದು ಬೇಕು ಅಂದರೆ ಆ ರೀತಿ ತೊಗೋಬೋದು. ನಿಮಗೆ ಅಲ್ಲಿ ಸಿಲ್ವರ್ದು ಬೇಕು ಅಂದರೆ ಸಿಲ್ವರ್ ಕೂಡ ಸಿಗುತ್ತೆ, ಗೋಲ್ಡು ಸಿಗುತ್ತೆ. ಹಾಗೆ 1 ಗ್ರಾಮು ಮತ್ತು ಗ್ಯಾರಂಟಿ ಬರುತ್ತಲ್ಲ 1 ಗ್ರಾಮ್ ಗೋಲ್ಡು, ಅದು ಕೂಡ ಸಿಗುತ್ತೆ. ಎಲ್ಲ ಥರದ್ದು ಕೂಡ ಸಿಗುತ್ತೆ. ನಿಮಗೆ ನಿಮ್ಮ ಬಜೆಟ್ ಮೇಲೆ ನಿಮ್ಗೆ ಯಾವ್ದು ಬೇಕು ಅಂದರೆ ಅದನ್ನು ತೊಗೋಬೋದು. ನೀವೇ ಅಲ್ಲಿ ಹೋದರೆ ನಿಮಗೆ ಕಲೆಕ್ಷನ್ಸ್ ತುಂಬಾ ಇರುತ್ತೆ. ಮತ್ತು ಟೈಮು ಫ್ರೀಯಾಗೆ ಹೋಗಬೇಕು. ನಾವು ಈಗ ಹೋಗ್ಬಿಟ್ಟು ಈಗ ತೊಗೊಂಡು ಬರ್ತೀವಿ ಅಂದರೆ ಆಗೋದಿಲ್ಲ, ಯಾಕೆಂದರೆ ತುಂಬಾ ಟೈಮ್ ಹಿಡಿಯುತ್ತೆ ಅಲ್ಲಿ ಹೋದಾಗ. ಯಾಕೆಂದರೆ ಅದನ್ನು ಏರ್ಸೋದಕ್ಕೆ ಕೂಡ ಅಲ್ಲಿ ಕೂತಿರ್ತಾರೆ, ತುಂಬ ಜನ ಇರ್ತಾರೆ ಪೋಣ್ಸ್ ಕೊಡೋದಕ್ಕೆ. ಅಲ್ಲೂ ಕೂಡ ತುಂಬಾ ಟೈಮ್ ಹಿಡಿಯುತ್ತೆ. ಹಾಗಾಗಿ ತುಂಬ ಫ್ರೀ ಇದ್ದಾಗ ಹೋಗಬೇಕು. ನಾವು ಕೂಡ ತಗೊಳ್ಳೋದಕ್ಕೆ ಅಂತ ಬೆಳಗ್ಗೆ ಹೋದವರು ನಾವು ಸಂಜೆವರೆಗೂ ಆಯಿತು. ನಾವು ತೊಗೊಬಂದಿದ್ದೆ 3, ಆದರೂ ಕೂಡ ನಮಗೆ ಸಂಜೆವರೆಗೂ ಟೈಮ್ ಹಿಡಿಯುತ್ತೆ. ಯಾಕಂದರೆ ಅಷ್ಟು ಟೈಮ್ ಹಿಡಿಯುತ್ತೆ ಅಲ್ಲಿ ಶಾಪ್ ಹತ್ರ ಹೋಗಿ ವಿಸಿಟ್ ಮಾಡಿ ನಮ್ಗೆ ಯಾವ್ದು ಬೇಕಾ ಸೆಲೆಕ್ಟ್ ಮಾಡಿಕೊಂಡು. ನೀವು ಇನ್ನೂ ಬೇರೆ ಬೇರೆ ಶಾಪ್ ನೋಡೋದಾದರೆ ಕೂಡ ಇನ್ನೂ ಟೈಮ್ ಹಿಡಿಯುತ್ತೆ. ನಾವು ಒಂದೇ ಶಾಪ್ಗೆ ಹೋಗಿದ್ವಿ, ಅಲ್ಲೇ ತೊಗೊಂಡು ಮತ್ತು ಬೀಡ್ಸ್ ತೊಗೊಂಡು ಅದನ್ನು ಏರಿಸ್ಕೊಂಡು ಎಲ್ಲನೂ ತುಂಬಾ ಟೈಮ್ ಹಿಡಿಯುತ್ತೆ. ಹಾಗಾಗಿ ನೀವು ಹೋಗೋದಾದರೆ ಬೆಳಗ್ಗೆನೇ ಹೋಗಬೇಕು, ಹೋಗಿ ಅಲ್ಲಿ ಪೇಷನ್ಸಿಂದ ಇದ್ದು <laughs> ತೊಗೊಂಡು ಬರಬೇಕಾಗುತ್ತೆ. ಯಾಕೆಂದರೆ ತುಂಬ ಟೈಮ್ ಹಿಡಿಯುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಹಾಗೆ ಅದ್ರದ್ದು ಪ್ರೈಸ್ ಎಷ್ಟು ಏನು ಅಂತ ಎಲ್ಲ ಈಗ ಫುಲ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ ಬನ್ನಿ. ಅದನ್ನು ತೋರಿಸ್ತಾನೆ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಟೋಟಲ್ ಅದ್ರದ್ದು ಪ್ರೈಸ್ ಎಷ್ಟಾಯಿತು, ಬೀಡ್ಸ್ ಎಷ್ಟಾಯಿತು, ಮತ್ತು ನಾವು ಏರ್ಸೋದಕ್ಕೆ ಎಷ್ಟು ಕೊಟ್ವಿ, ಹಾಗೆ ಮಾಪ್ ಎಷ್ಟು, ಚೋಕರ್ ಎಷ್ಟು, ಫುಲ್ ಎಲ್ಲನೂ ಡೀಟೇಲಾಗಿ ತಿಳಿಸ್ಕೊಡ್ತೀನಿ ವಿಡಿಯೋದಲ್ಲಿ. ನಿಮಗೂ ಯಾರಿಗಾದ್ರೂ ಬೇಕು, ನೀವು ಹೋಗಲ್ಲಿ ತೊಗೊಳೋದಕ್ಕಾಗೋದಿಲ್ಲ ಅನ್ನೋರು ಸ್ಕ್ರೀನ್ಶಾಟ್ ತೆಗೆದು ನನಗೆ ಒಂದು WhatsApp number ಕೊಡ್ತೀನಿ. ಆ ವಾಟ್ಸಪ್ಗೆ ಮೆಸೇಜ್ ಹಾಕಿ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ನಿಮಗೆ ಬೇಕು ಅಂದರೆ ನಾನು ತಂದು ಕೊರಿಯರ್ ಕೂಡ ಮಾಡಿ ಕೊಡ್ತೀನಿ. ಸರಿ ಬನ್ನಿ, ಈಗ ನಾನು ನಿಮಗೆ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ಎಷ್ಟೆಷ್ಟು ಕೊಟ್ವಿ, ಏನೇನು ಪ್ರೈಸ್ ಆಗುತ್ತೆ ಅಂತ ಎಲ್ಲನೂ.
ನಾವು ಮೊದಲೋಗಿದ್ದು ಶ್ರೀ ಜುವೆಲ್ಸ್ ಅಂತ. ಇದು ಬಂದು ಅಂದರೆ Rajamarket ಒಳಗಡೆನೆ ಸ್ವಲ್ಪ ಒಳಗಡೆ ಹೋದರೆ ಅಲ್ಲೊಂದು ದೇವಸ್ಥಾನ ಬರುತ್ತೆ. ಹೋಗ್ತಾ ಲೆಫ್ಟ್ ಸೈಡ್ ದೇವಸ್ಥಾನ ಬರುತ್ತೆ, ಇದ್ರದ್ದು ಆಪೋಸಿಟ್ ರೈಟ್ ಸೈಡ್ಗೆ ಕಾಣುತ್ತೆ. ತುಂಬ ಜನ ಇದ್ರದ್ದು Address ಕೇಳ್ತಾ ಇದ್ರು ಶಾಪ್ದು. ಇದು ಚಿಕ್ಕ ಶಾಪ್ ಇದೆ. ಇಲ್ಲಿ ನಾವು ಹೋಗಿದ್ದು ಈ ಶಾಪ್ಗೆ. ನೀವು ಇನ್ನೂ ತುಂಬ ಶಾಪ್ ಇರುತ್ತೆ, ಅಲ್ಲೂ ಕೂಡ ಹೋಗ್ಬೋದು. ಇಲ್ಲ ಇಲ್ಲಿ ಹೋಗಿ ಇವ್ರ ಹತ್ರ ತುಂಬ ಚೆನ್ನಾಗಿದೆ, ಕಲೆಕ್ಷನ್ಸ್ ಕೂಡ ಇದೆ. ಹಾಗೆ ಪ್ರೈಸ್ ಕೂಡ ಅಷ್ಟೇ ರೀಸನಬಲ್ ಪ್ರೈಸಲ್ಲಿ ಕೊಡ್ತಾರೆ. ಇಲ್ಲಿ ನೋಡ್ತಾ ಇರೋದು ಮಾಪ್ ಡಿಸೈನ್ ನೋಡಿ, ಈ ಥರ ಎಲ್ಲ ಇರುತ್ತೆ. ಲಕ್ಷ್ಮಿದಿದೆ, ಮತ್ತು ಏನು ಪಿಕಾಕ್ದಿದೆ. ಈ ಥರ ನಿಮ್ಗೆ ಯಾವುದಾದ್ರು ಬೇಕು ಅಂದರೆ ಅವ್ರು ಅಲ್ಲಿ ತೋರಿಸ್ತಾರೆ, ಕಲೆಕ್ಷನ್ಸ್ ಇರುತ್ತಲ್ಲ ತೋರಿಸ್ತಾರೆ. ನಾವು ಬಂದಿಲ್ಲಿ ಲಕ್ಷ್ಮಿದು ಕೇಳಿದ್ವಿ, ಹಾಗಾಗಿ ನಮಗೆ ಇದು ಲಕ್ಷ್ಮಿದು ಡಿಸೈನ್ಸು ತೋರಿಸ್ತಾ ಇದ್ರು. ಹಾಗೆ ಪಿಕಾಕ್ದು ಕೂಡ ತುಂಬ ಕಲೆಕ್ಷನ್ಸ್ ಇತ್ತು, ಪಿಕಾಕ್ದು ಕೂಡ ತೋರಿಸಿದ್ರು. ಆಮೇಲೆ ಎಲಿಫೆಂಟ್ ಡಿಸೈನ್ ತೋರಿಸಿದ್ರು. ಇದು ಬಂದು ಸೆಟ್ಟು ಅಂದರೆ ಪೀಸ್ ಲೆಕ್ಕ, ಒಂದು ಪೀಸ್ಗೆ ಇಷ್ಟು ಅಂತ. ಅದು 3 ಲೇಯರ್ ಬಂದು 1200 ಈ ಥರ ಇರುತ್ತೆ. ಇದು 4 ಲೇಯರ್ ಬಂದು 1600 ರೂಪಾಯಿ ಹೇಳಿರು. ಅದರಲ್ಲೂ ಅದು ಕೂಡ ಅಷ್ಟೇ ಡಿಸೈನು ವೆಯ್ಟ್ ಮೇಲೆ ಹೋಗುತ್ತೆ. ಹಾಗೆ ನೆಕ್ಸ್ಟ್ ಬಂದು ನೋಡಿ ಚೋಕರು. ಚೋಕರ್ ಬಂದು ನೋಡಿ ಈ ರೀತಿ ಇರುತ್ತೆ. ಇದು ಕೂಡ ಅಷ್ಟೇ ವೆಯ್ಟ್ ಮೇಲೆ ಹೋಗುತ್ತೆ. ಇದು ಪೀಸ್ ಲೆಕ್ಕ ಎಲ್ಲ ಇರೋದಿಲ್ಲ, ಇದು ವೆಯ್ಟ್ 1 ಗ್ರಾಮ್ ಬಂದು 230ರಿಂದ 280ರವರೆಗೂ ಇರುತ್ತೆ. ಈಗ ಏನಾದರೂ ಪ್ರೈಸ್ ಜಾಸ್ತಿ ಆಗಿದೆಯೇನೋ ಗೊತ್ತಿಲ್ಲ, ಯಾಕೆಂದರೆ ಗೋಲ್ಡ್ ಸಿಲ್ವರ್ ರೇಟ್ ಎಲ್ಲ ಜಾಸ್ತಿ ಆಗ್ತಾ ಇದೆಯಲ್ಲ, ಹಾಗಾಗಿ ಮತ್ತೆ ಜಾಸ್ತಿ ಹೆಚ್ಚು ಕಮ್ಮಿ ಮಾಡ್ತಾ ಇರ್ತಾರೆ. ಇದು ಬಂದು ನೋಡಿ ಎಲ್ಲಾನು 20 ಗ್ರಾಮ್ ಎಬೋ ಇರುತ್ತೆ. ಇದು ಎಲ್ಲ ಕೂಡ ಅಷ್ಟೇ ಆಲ್ಮೋಸ್ಟ್ 20 ಗ್ರಾಮ್ ಎಬೋ ಇರುತ್ತೆ. ಇದು ಬಂದು ನೋಡಿ 23ನ 24 ಗ್ರಾಮ್ ಇತ್ತು ಇದು ನಮ್ಮ ಕೈಯಲ್ಲಿರೋದು. ನಾವು ಇದನ್ನು ತಗೊಂಡ್ವಿ. ಇದು ಬಂದು ನಮಗೆ 3000 ಚಿಲ್ಲರೆ ಬಿತ್ತು, 3500ಏನೋ ಬಿತ್ತು ನಮಗದು. ಯಾಕೆಂದರೆ ಸ್ವಲ್ಪ ನಾವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಕಡಿಮೆ ಕೂಡ ಮಾಡಿಸ್ಕೋಬೋದು. ಅದು ಒಟ್ಟು ನಾವು ಟೋಟಲು ಗ್ರಾಮ್ ಲೆಕ್ಕ, ಗ್ರಾಮ್ಗಿಷ್ಟು ಅಂತ ಇದು. ಅಲ್ಲೇ ವೆಯ್ಟ್ ಚೆಕ್ ಮಾಡ್ತಾರೆ. ವೆಯ್ಟ್ ಚೆಕ್ ಮಾಡಿ ಅವರು ಹೇಳ್ತಾರೆ ಇಷ್ಟು ಆಗುತ್ತೆ ಅಂತ. ಈಗ ನಮಗೆ ಸಿಲ್ವರ್ ಬಂದು 1 ಗ್ರಾಮ್ ಬಂದು ಹತ್ತತ್ರ 100 ರುಪೀಸ್ ಇದೆ. ಇದು ಪ್ಯೂರ್ ಸಿಲ್ವರೇನೆ. ಅದ್ರ ಮೇಲೆ ಗೋಲ್ಡ್ ಪಾಲಿಶ್ ಎಲ್ಲ ಮಾಡಿರ್ತಾರಲ್ವ, ಹಾಗೆ ಆ್ಯಂಟಿಕ್ ಪೀಸ್ ಅಲ್ವ, ಹಾಗಾಗಿ ಅದ್ರದ್ದು ಚಾರ್ಜಸ್ ಬಂದು 250, 280 ಈ ರೀತಿ ಇರುತ್ತೆ. 1 ಗ್ರಾಮ್ಗೆ ಅಷ್ಟಿರುತ್ತೆ. ಹಾಗೆ ನೋಡಿ, ಇದು ಬಂದು ಚೋಕರು 3 ಲೇಯರ್ದು ರೆಡಿ ಇರೋದು. ನೋಡಿ, ಇದು ಲಕ್ಷ್ಮಿ ಪೆಂಡೆಂಟ್ ಇರೋದೇನೆ, ತುಂಬಾ ಚೆನ್ನಾಗಿದೆ. ಈ ಥರ ನಾವು ಮತ್ತೆ ಮಣಿ ಎಲ್ಲ ತೊಗೊಂಡು ಏರಿಸ್ಕೋಬೇಕಾಗುತ್ತೆ. ಅಲ್ಲಿ ರೆಡಿ ಕೂಡ ಇರ್ತವೆ, ರೆಡಿ ಇರೋದನ್ನು ಕೂಡ ನೀವು ತೊಗೋಬೋದು. ಇಲ್ಲ ಅಂದರೆ ನೀವು ಬರೀ ಪೆಂಡೆಂಟ್ ಇದೊಂದು ಚೋಕರ್ ಒಂದು ತೊಗೊಂಡು ನೀವು ಇಲ್ಲಿ ಚೋಕರ್ ನಿಮ್ಗೆ ಯಾವ್ದು ಬೇಕೋ ಡಿಸೈನ್ ಅದನ್ನು ತೊಗೊಂಡು ಬೀಡ್ಸ್ ಎಲ್ಲ ಅಲ್ಲಿ ನಿಮಗೆ ಸಿಗುತ್ತೆ ಬೇರೆ ಕಡೆ, ಅಲ್ಲಿ ತೊಗೊಂಡು ಅಲ್ಲಿ ಪೋಣ್ಸೋರು ಕೂಡ ಇರ್ತಾರೆ, ಅವ್ರ ಹತ್ರ ನೀವು ಪೋಣಿಸ್ಕೋಬೋದು. ಇವ್ರ ಕಡೆನೂ ಬೀಡ್ಸ್ ಎಲ್ಲ ಸಿಗುತ್ತೆ, ಬಟ್ ಬೇಕು ಅಂದರೆ ಮಾತ್ರ ಕೊಡ್ತಾರೆ ಅವರು, ಫೋರ್ಸ್ ಎಲ್ಲ ಮಾಡೋದಿಲ್ಲ. ಬೇಕು ಅಂದರೆ ಪ್ರೈಸ್ ಇಷ್ಟು ಅಂತ ಹೇಳ್ತಾರೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಗೆ ಹೊರಗಡೆ ಕೂಡ ತೊಗೋಬೋದು, ಹೊರಗಡೆ ಕೂಡ ಸಿಗುತ್ತೆ. ಹಾಗೆ ಚೋಕರ್ಗೆ ಬಂದು ನಮಗೆ ಈ ಥರ ಬೀಡ್ಸ್ ಲೇಯರ್ ಏನು ಬರುತ್ತೆ ಅದು ಕಡಿಮೆನೇ ಸಿಗುತ್ತೆ. 1 ಲೇಯರ್ ಬಂದು 150 ರುಪೀಸ್ ಇರುತ್ತೆ, ಅಂದರೆ 120, 150 ಎಲ್ಲ ಸಿಗುತ್ತೆ. 3 ಲೇಯರ್ ನೋಡಿ, ಇದು ಮಾಪ್ ಬಂದು 3 ಲೇಯರು ಸಿಗುತ್ತೆ, 4 ಲೇಯರು ಸಿಗುತ್ತೆ. ಅದು ನಾವು ಎಷ್ಟು ಲೇಯರಲ್ಲಿ ತೊಗೊತೀವಿ ಅದ್ರ ಮೇಲೆ ಪ್ರೈಸ್ ಇರುತ್ತೆ. ನಾವು ಇಷ್ಟೇ ಅಂತ ಸ್ಪೆಸಿಫಿಕ್ಕಾಗಿ ಹೇಳೋದಕ್ಕೆ ಆಗೋದಿಲ್ಲ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ನಾನು ಆಮೇಲೆ ಡಿಸೈನ್ಸ್ ಹಾಕ್ತೀನಿ, ಅದ್ರದ್ದು ಸ್ಕ್ರೀನ್ಶಾಟ್ ತೆಗೆದು ನನಗೆ ವಾಟ್ಸಪ್ಪಲ್ಲಿ ಕಳಿಸಿ, ನಾನು ನಿಮ್ಗೆ ಅದ್ರದ್ದು ಪ್ರೈಸ್ ಎಷ್ಟು ಅಂತ ಹೇಳ್ತೀನಿ. ಹಾಗೆ ಇಲ್ಲಿ ನೋಡಿ ಕಲೆಕ್ಷನ್ಸ್ ಎಲ್ಲ ತುಂಬಾ ಇದೆ. ಅಲ್ಲೆಲ್ಲ ಏನು ರೆಡಿ ಮಾಡಿಟ್ಟಿದ್ರು ಅವರು, ಅವನ್ನ ಕೆಲವೊಂದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಇಲ್ಲೂ ಕೂಡ ಕೆಲವೊಂದೆಲ್ಲ ಅಂದರೆ ಈ ಥರ ಸಿಲ್ವರೇನೆ ರೆಡಿ ಮಾಡಿಟ್ಟಿರೋಂಥ ಬ್ಯಾಂಗಲ್ಲು ಮತ್ತು ಚೋಕರು, ಲಾಂಗ್ ಹಾರ ಈ ಥರದ್ದು ಎಲ್ಲನೂ ಇತ್ತು. ಇದೆಲ್ಲ ಆಲ್ಮೋಸ್ಟ್ ಸಿಲ್ವರ್ದೇನೆ. ಅಲ್ಲಿ ಗೋಲ್ಡ್ ಬೇಕು ಅಂದರೂ ಕೂಡ ಗೋಲ್ಡ್ ಕೂಡ ಮಾಡಿ ಕೊಡ್ತಾರೆ ಅವರು, ಪ್ರೈಸ್ ಇಷ್ಟಾಗುತ್ತೆ ಅಂತ ಹೇಳ್ತಾರೆ. ಹಾಗೆ 1 ಗ್ರಾಮ್ ಗೋಲ್ಡು ಈ ಥರದ್ದು ಬೇರೆ ಕಡೆ ಸಿಗುತ್ತೆ, ಇಲ್ಲಿ ಎಲ್ಲ ಪ್ಯೂರು ಸಿಲ್ವರ್ ಇತ್ತು. ತುಂಬಾ ಕಲೆಕ್ಷನ್ಸ್ ಎಲ್ಲ ಇತ್ತು ನೋಡಿ. ಹಾಗೆ ಒಂದು ವಿಡಿಯೋ ಮಾಡ್ಕೊತಾ ಇದ್ದೆ. ಅದು ಬೀಡ್ಸ್ ಕೂಡ ತೊಗೋಬೇಕು, ಬೀಡ್ಸ್ ತೊಗೊಂಡು ಅಲ್ಲೇ ಕೂತಿರ್ತಾರೆ, ಏರ್ಸೋರು ಬೇರೆ ಇರ್ತಾರೆ, ಅದು ಪೋಣ್ಸೋದಕ್ಕೆ ಕೊಡಬೇಕು. ಪೋಣ್ಸೋದಕ್ಕೆ ಬಂದು ನಮಗೆ ಒಂದೊಂದು ಕಡೆ ಒಂದೊಂದು ಪ್ರೈಸ್ ಹೇಳ್ತಾರೆ. ನಮಗೆ ನೋಡಿಕೊಂಡು ನಾವು ಮಾತಾಡಿಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾತಾಡಿಕೊಂಡು ಅವರು ಓಕೆ ಅನ್ನೋದಾದರೆ ನಮಗೆ ಬಂದು ಒಂದೊಂದು ಸರ ಇದು ಏನು ಮಾಪ್ ಇದೆಯಲ್ಲ, ಇದನ್ನು ಲಾಂಗ್ದು ಇದನ್ನು ಏರ್ಸ್ಕೊಡೋದಕ್ಕೆ ನಮಗೆ 400 ರುಪೀಸ್ ಹೇಳಿರೋರು. ನಾವು ಸ್ವಲ್ಪ ಕಡಿಮೆ ಮಾಡಿಕೊಂಡು ಏರ್ಸಿಸ್ಕೊಂಡ್ವಿ. ಹಾಗೆ ಇದು ಚೋಕರ್ ಬಂದು 300 ಹೇಳಿರು ನಮಗೆ ಅವರು ಏರಿಸಿ ಕೊಡೋದಕ್ಕೆ. ಇದು ಸೈಡಲ್ಲಿ ಒಂದೊಂದು ಲಿಂಕ್ ಬರುತ್ತೆ, ಅದನ್ನು ಕೂಡ ಹಾಕಿ ಕೊಡ್ತಾರೆ ಅವರು. ಹಾಗೆ ಬ್ಯಾಕ್ ಥ್ರೆಡು ಎಲ್ಲನೂ ಹಾಕಿ ಕೊಡ್ತಾರೆ ನೋಡಿ. ನಾವು ಅದು ಮೋಪ್ ಒಂದು ಕಡೆ ತೊಗೊಂಡ್ವಿ, ಬೀಡ್ಸ್ ಒಂದು ಕಡೆ ತೊಗೊಂಡ್ವಿ, ಹಾಗೆ ಅದು ಏರ್ಸಿದ್ದು ಇನ್ನೊಂದು ಕಡೆ. ಹಾಗಾಗಿ ಒಂದೊಂದಕ್ಕೂ ಒಂದೊಂದು ಥರ ಪ್ರೈಸ್ ಇದೆ. ಹಾಗಾಗಿ ನೀವು ಅಲ್ಲಿ ಹೋದರೆ ನಿಮಗೆ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ. ಹಾಗೆ ನೋಡಿ, ಇದು ಏನು ಮಾಪ್ ಇದೆಯಲ್ಲ, ಇದನ್ನು ಪೋಣಿಸೋದಕ್ಕೆ ನಮಗೆ 7 ಲೇಯರ್
ಇವು ಬೇಕಾಗುತ್ತೆ. ಮಣಿ ಏನಿದೆ ಅದು 7 ಲೇಯರ್ಸ್ ಬೇಕಾಗುತ್ತೆ. ಒಂದು ಲೇಯರ್ಗೆ ನಮಗೆ 150 ರುಪೀಸ್ ಆಗಿದೆ. ಇದು ಸ್ವಲ್ಪ ದಪ್ಪ ಇದೆಯಲ್ಲ, ಹಾಗಾಗಿ ನಿಮಗೆ 7 ಲೇಯರ್ಸ್ಗೆ ನಮಗೆ 1050 ರೂಪಾಯಿ ಆಗುತ್ತೆ. ಇನ್ನು ಸಣ್ಣ ಲೇಯರ್ಸ್ ಬೇಕು ಅಂದರೂ ಕೂಡ ತೊಗೋಬೋದು. ನೋಡಿ, ಚೋಕರ್ ಬಂದು ಈ ರೀತಿ ಕಾಣ್ತಾ ಇದೆ. ಗ್ರೀನ್ ಕಲರ್ ಹಾಕ್ಸಿದ್ದೀವಿ. ಹಾಗೆ ಅದು ಮೋಪ್ ಲಾಂಗ್ ಚೈನ್ ಏನಿದೆ ಅದು ಬಂದು ಮರೂನ್ ಕಲರ್ದು ಹಾಕ್ಸಿದ್ದೀವಿ. ನಿಮಗೆ ಯಾವ್ದು ಇಷ್ಟ ಬೇಕೋ ಆ ಥರದನ್ನ ನೀವು ಚಾಯ್ಸ್ ಮಾಡ್ಕೋಬೋದು. ನಿಮ್ಗೆ ಟೋಟಲಿ ನಮಗೆ ಇದು ಚೋಕರ್ ಏನಿದೆ ಇದು ಬಂದು ನಮಗೆ 4,500 ಹತ್ತತ್ರ ಬಂತು. ಹಾಗೆ ಇದು ಲಾಂಗ್ ಚೈನ್ ಏನಿದೆ ಮಾಪ್ ಬಂದಿದ್ದು ಇದು ಬಂದು ನಮಗೆ 3,500 ಹತ್ತತ್ರ ಬಂತು. ಏಕೆಂದರೆ ನಮಗೆ ಬೀಡ್ಸ್ ಮೇಲೆ ಮತ್ತು ನಾವು ತೊಗೊಳ್ಳೋ ಮಾಪ್ ಡಿಸೈನ್ ಇರುತ್ತಲ್ಲ ಅದ್ರ ಮೇಲೆ ಎಲ್ಲನೂ ವೇರಿಯೇಷನ್ ಆಗುತ್ತೆ. ಚಿಕ್ಕದು ತೊಗೊತೀವಿ, ದೊಡ್ಡ ತೊಗೊತೀವಿ, ಯಾವ ಥರದ್ದು ತೊಗೊತೀವಿ ಅನ್ನೋದ್ರ ಮೇಲೆ ಡಿಫ್ರೆನ್ಸ್ ಆಗುತ್ತೆ. ನೀವು ಕೂಡ ಅಷ್ಟೇ ಯಾವ ಕಲರು ಯಾವ ಥರ ಡಿಸೈನ್ ತೊಗೊತೀರಾ ಅನ್ನೋದ್ರ ಮೇಲೆ ರೇಟು ವೇರಿಯೇಷನ್ ಆಗುತ್ತೆ. ಎಲ್ಲದಕ್ಕೂ ಒಂದೇ ಪ್ರೈಸ್ ಇರೋದಿಲ್ಲ. ಯಾರಿಗಾದ್ರೂ ಬೇಕು ಅಂದರೆ ನಂದು WhatsApp number ಕೊಟ್ಟಿರ್ತೀನಿ. ನಾವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ಆ ಡಿಸೈನ್ಗೆ ಎಷ್ಟು ಪ್ರೈಸ್ ಆಗುತ್ತೆ, ಪ್ಲಸ್ ಶಿಪ್ಪಿಂಗ್ ಚಾರ್ಜ್ ಕೂಡ ಆಗುತ್ತೆ, ಎಲ್ಲನೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ನೋಡಿ, ಇದು ಒಂದು ಲಾಂಗ್ ಇದೆ. ಇದು ಬಂದು ಮೋಪ್ ಬಂದು 3 ಲೇಯರ್ 3 ಕಡೆ ಇದೆ, ಅಂದರೆ 3 ಹತ್ರ ಮೋಪ್ ಬಂದಿದೆ, ಕೆಳಗಡೆ ಪೆಂಡೆಂಟ್ ಕೂಡ ಬಂದಿದೆ. ಇದು ಬಂದು ನಮಗೆ 14,000 ರಿಂದ 15,000 ಆಗುತ್ತೆ ಅಂತ ಹೇಳಿರು. ಇದು ನಾನು ಸುಮ್ಮನೆ ನೋಡಿವಿ ಅಷ್ಟೇ. ನಿಮಗೂ ಯಾರಿಗಾದ್ರೂ ಬೇಕು ಅಂದರೆ ನನಗೆ WhatsApp ಮಾಡ್ಬೋದು. ಓಕೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಏನಾದರೂ ಕ್ವಶನ್ಸ್ ಇತ್ತು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೊಡ್ತೀನಿ. ಎಲ್ಲ ಫುಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ಏನಾದರೂ ಕ್ವಶನ್ಸ್ ಇತ್ತು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಡಿ, ಇದು ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು, ಲಾಂಗ್ ಇತ್ತು, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗಾಗಿ ನಾವು ಇದನ್ನು ತೆಗೆದು ನೋಡ್ತಾ ಇದ್ವಿ. ಬಟ್ ತುಂಬ ಹೆವಿ ಆಯಿತು ಅಂತ ಅನ್ನಿಸ್ತು ಪ್ರೈಸ್ ಎಲ್ಲ. ಯಾಕೆಂದರೆ ಒಂದು 15,000 ಅಂದರೆ ನಮಗೆ ಸ್ವಲ್ಪ ಹೆವಿ ಆಯಿತು ಅನ್ನಿಸ್ತು. ಹಾಗಾಗಿ ನಾವು ಚಿಕ್ಕದು ಮಾಪೆಲ್ಲ ತೊಗೊಂಡು ಬಂದ್ವಿ. ನಿಮ್ಮ ಚಾಯ್ಸು, ನಿಮ್ಗೆ ಯಾರಿಗಾದ್ರೂ ತುಂಬ ಇಷ್ಟ ಆಯಿತು ಅಂದರೆ, ಈಗ ಗೋಲ್ಡೆಲ್ಲ ತುಂಬ ರೇಟ್ ಇದೆಯಲ್ವ, ಗೋಲ್ಡ್ ತೊಗೊಳೋದಕ್ಕಾಗೋದಿಲ್ಲ ಅಂದಾಗ ಈ ಥರದ್ದೆಲ್ಲ ನಾವು ತೊಗೋಬೋದು. ಹಾಗೆ ಒನ್ ಸೈಡ್ದು ಕೂಡ ಬರುತ್ತೆ. ನಿಮ್ಗೆ ಯಾವುದಾದ್ರೂ ನಿಮಗೆ ಫೋಟೋಸ್ ಇತ್ತು ಅಂದರೆ ಕೂಡ ಅದನ್ನು ಕೂಡ ನೀವು ತೆಗೆದು ಕಳಿಸಿದ್ರೆ ನಾನು ಅದಕ್ಕೂ ಕೂಡ ಪ್ರೈಸ್ ಎಷ್ಟಾಗುತ್ತೆ ಅಂತ ಅವ್ರನ್ನ ಶಾಪವ್ರನ್ನ ಕೇಳಿಬಿಟ್ಟು ನಾನು ನಿಮಗೆ ಹೇಳ್ತೀನಿ. ನೀವು ಅಲ್ಲಿ ಹೋಗಿ ತರೋದಕ್ಕಾಗೋದಿಲ್ಲ ಅನ್ನೋರಿಗೆ ಬೇಕಾದ್ರೆ ತರಿಸಿ ಕೂಡ ಕೊಡ್ತೀನಿ. ಹಾಗೆ ನೋಡಿ, ಇದು 3 ಲೇಯರ್ಸ್ ಬರುತ್ತೆ. ಮಾಪ್ ಬಂದು 3 ಲೇಯರ್ ಇರುತ್ತೆ, ಅಂದರೆ 3 ಇರುತ್ತೆ ಮಾಪು. ಹಾಗೆ ಮಾಮೂಲಿ ಲಾಂಗ್ ಚೈನ್ ಬರುತ್ತೆ. ಈ ಥರದ್ದು ಕೂಡ ಸಿಗುತ್ತೆ. ನಮ್ಮ ಚಾಯ್ಸು ನಾವು ಅಂದರೆ, ಬಟ್ ಪ್ರೈಸು ಸ್ವಲ್ಪ ಜಾಸ್ತಿ ಆಗುತ್ತೆ. ಈ ಚಿಕ್ಕ ಉಕ್ಕಿನ ಅದು ಜಾಸ್ತಿ ಆಗುತ್ತೆ ಪ್ರೈಸು. ಹಾಗಾಗಿ ನಾವು ಯಾವ ಥರ ಡಿಸೈನ್ ತೊಗೊತೀವಿ ಅದ್ರ ಮೇಲೆ ಅಮೌಂಟ್ ಕೂಡ ಆಗುತ್ತೆ. ಈ ವಿಡಿಯೋದಲ್ಲಿ ಟೋಟಲಿ ನಾನು ಎಷ್ಟು ಪ್ರೈಸ್ ಆಗ್ಬೋದು ಅಂತ ಕೂಡ ನಾನು ನಿಮ್ಗೆಲ್ರಿಗೂ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿ. Thank you for watching. Thank you all.